ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಂದು ಅಖಿಲ ಭಾರತ ಮಾದಿಗ ದಂಡೋರ ಮೀಸಲಾತಿ ಹೋರಾಟ ಸಮಿತಿಯ ವತಿಯಿಂದ ಕಾರಟಗಿ ತಾಲೂಕ್ ಪದಾಧಿಕಾರಿಗಳ, ಅಂದ್ರೆ ಗ್ರಾಮ ಶಾಖೆಯ ಪದಾಧಿಕಾರಿಗಳ ಪದಗ್ರಹಣದ ಮೂಲಕ ಕಾರಟಗಿ ಗ್ರಾಮ ಘಟಕದ ಆ, ರಾಮನಗರದ ಪ್ರವಾಸಿ ಮಂದಿರದಲ್ಲಿ ಆಯ್ಕೆ ಮಾಡಲಾಯಿತು. ಇದರ ಅಧ್ಯಕ್ಷತೆಯನ್ನ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಹುಸೇನಪ್ಪನವರು ಹಾಗೂ ಆ, ಕಾರ್ಯಾಧ್ಯಕ್ಷರಾಗಿರ್ತಕ್ಕಂಥ ಜಮದಗ್ನಿ ಚೌಕಿಯವರು ಮಾಡಿರ್ತಕ್ಕಂಥ ಈ ಅಧ್ಯಕ್ಷರುಗಳ ಆಯ್ಕೆ. ಶರಣಪ್ಪ ಬೂದ್ಗುಂಪ ಗೌರವಾಧ್ಯಕ್ಷರಾಗಿ, ನಾಗರಾಜ್ ಬದ್ರಿ ಉಪಾಧ್ಯಕ್ಷರಾಗಿ, ನಾರಾಯಣ ಗೂಡೂರ್ ಕಾರ್ಯಾಧ್ಯಕ್ಷರಾಗಿ, ಕಾರ್ಯದರ್ಶಿಯಾಗಿ ನಾಗರಾಜ್ ಮರಲನಹಳ್ಳಿ ಇವರನ್ನು ಆಯ್ಕೆ ಮಾಡಲಾಯಿತು. ಕಾರಟಗಿ ಅಂಗವಿಕಲರ ಅಧ್ಯಕ್ಷರನ್ನಾಗಿ ಮಹೇಶ್ ಸಿದ್ದಾಪುರ, ಆಧ್ಯಾತ್ಮ ಶರಣ ಬಳಗ ಕೊಪ್ಪಳ ಜಿಲ್ಲಾ ಕಾರ್ಯಾಧ್ಯಕ್ಷರನ್ನಾಗಿ ಸಿದ್ದಾರೂಢ ದೊಡ್ಡಮನಿ ಸೋಮನಾಳ, ಕಾರಟಗಿ ತಾಲೂಕು ಅಧ್ಯಕ್ಷರನ್ನಾಗಿ ಶಾಂತವೀರ ಬೂದ್ಗುಂಪ, ಗ್ರಾಮ ಘಟಕ ಸೋಮನಾಥ ಬೂದ್ಗುಂಪ, ಉಪಾಧ್ಯಕ್ಷರಾಗಿ ನಾಗಪ್ಪ ಬೂದ್ಗುಂಪ, ಕಾರಟಗಿ ಗ್ರಾಮ ಘಟಕ ಬೆನ್ನೂರು ಗ್ರಾಮ ಪಂಚಾಯಿತಿ ಶಾಖೆ ಅಧ್ಯಕ್ಷರಾಗಿ ಪರಶುರಾಮ್ ನಂದಿಹಳ್ಳಿ ಅವರನ್ನ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಗುಂಡೂರು ಗ್ರಾಮ ಶಾಖೆಯ ಅಧ್ಯಕ್ಷರಾಗಿ ನೀಲಪ್ಪ ಗುಂಡೂರ್, ಮರ್ಲನಹಳ್ಳಿ ಗ್ರಾಮ ಪಂಚಾಯಿತಿಯ ಅಂದ್ರೆ ಗ್ರಾಮ ಘಟಕದ ಅಥವಾ ಗ್ರಾಮ ಶಾಖೆಯ ಅಧ್ಯಕ್ಷರನ್ನಾಗಿ ದುರ್ಗೇಶ್ ಬಸರಿಯಾಳ್, ಬರಗೂರು ಗ್ರಾಮ ಶಾಖೆಯ ಅಧ್ಯಕ್ಷರಾಗಿ ದುರ್ಗಪ್ಪ ಆ, ದುರ್ಗಪ್ಪ ಆ, ಕೊಂಬೋಜಿ ಅಂದ್ರೆ ಬೂದ್ಗುಂಬ ಸ್ವಾಮಿ ಬೂದ್ಗುಂಬ ಬೂದ್ಗುಂಬಪ್ಪ, ಉಳೇನೂರು ಗ್ರಾಮದ ಶಾಖೆಯ ಅಧ್ಯಕ್ಷರಾಗಿ ಶಾಂತವೀರ ಇಳಿಗೆನೂರ್, ಸಿದ್ದಾಪುರ ಗ್ರಾಮ ಶಾಖೆಯ ಅಧ್ಯಕ್ಷರಾಗಿ ಮುದಿಯಪ್ಪ ಕುರಿ, ಬಿವಿನಾಳ ದುರ್ಗಪ್ಪ ನಾಗನಕಲ್, ಮೈಲಾಪುರ ನಾರಾಯಣ ಗೂಡೂರ್. ಈ ಸಮಯದಲ್ಲಿ ರಾಜ್ಯಾಧ್ಯಕ್ಷರಾದ ಹುಸೇನಪ್ಪ ಸ್ವಾಮಿ ಮಾದಿಗ ಗಂಗಾವತಿ ಹಾಗೂ ಕಾರ್ಯಾಧ್ಯಕ್ಷರಾಗಿ ಕಾರ್ಯದ ಜಮದಗ್ನಿ ಚೌಡ್ಕಿ ಮಾತನಾಡಿ, ಸಮಾಜದಲ್ಲಿ ಮಾದಿಗ ಸಮಾಜದ ಮೇಲೆ ದಿನದಿಂದ ದಿನಕ್ಕೆ ದೌರ್ಜನ್ಯಗಳು ಹೆಚ್ಚಾಗುತ್ತಾ ಅಂದ್ರೆ ಹೆಚ್ಚಾಗತೊಡಗಿವೆ. ಸಂಘ ಸಂಘಟನೆಯಿಂದ ಅವುಗಳನ್ನು ಎದುರಿಸಿ ಮಾದಿಗ ಸಮಾಜ ಆ, ಎದುರಿಸಬೇಕಾಗಿದೆ ಎಂದು ತಿಳಿಸಿದರು. ಯುವಕರು ದುಶ್ಚಟಗಳಿಗೆ ಬಲಿಯಾಗದೆ ಶಿಕ್ಷಣ ಪಡೆಯಬೇಕು, ಮಕ್ಕಳನ್ನು ಶಿಕ್ಷಣವಂತರನ್ನಾಗಿ ಮಾಡಬೇಕು, ಸರ್ಕಾರದಿಂದ ಬರುವ ವಿವಿಧ ಸೌಲಭ್ಯಗಳನ್ನು ಜನರಿಗೆ ತಿಳಿಸಬೇಕು, ಗ್ರಾಮ ಪಂಚಾಯಿತಿಗಳಲ್ಲಿ ಬರುವ ಈ ಮೀಸಲಾತಿ ಕ್ಷೇತ್ರದಿಂದ ಸಿಗುವ ಎಲ್ಲಾ ರೀತಿಯ ಸೌಲಭ್ಯಗಳನ್ನು ಜನರಿಗೆ, ಅಂದ್ರೆ ಏನು ಹಿಂದುಳಿದಿರ್ತಕ್ಕಂಥ ಜನರಿಗೆ ತಿಳಿಸಬೇಕು.
ಗ್ರಾಮ ಪಂಚಾಯಿತಿಯಿಂದ ಎಸ್ ಸಿ ಎಸ್ ಟಿಗಳಿಗೆ ಸಿಗ್ತಕ್ಕಂತ ಅನುಕೂಲಗಳನ್ನ ಮಾಡಿಕೊಡಬೇಕು. ಇವನ್ನೆಲ್ಲ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ಬುದ್ಧಿವಂತರಾಗಬೇಕು. ಅಂದ್ರೆ ಶಿಕ್ಷಣದಲ್ಲಿ ಅತಿ ಹೆಚ್ಚಿನ ಉತ್ಸಾಹ ತುಂಬಿರಬೇಕು. ಆ ಶಿಕ್ಷಣಕ್ಕೆ ಎಲ್ಲಿ ಬೆಲೆ ಸಿಗ್ತಾ ಇಲ್ಲ, ಯಾಕೆ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ, ಇವತ್ತಿನ ಸರ್ಕಾರಿ ಶಾಲೆಗಳು ಸುಮಾರು ಮೊನ್ನೆ ನಡೆದಿರ್ತಕ್ಕಂಥ ಒಂದು ಸಭೆಯಲ್ಲಿ ಸುಮಾರು ನಾನೂರಕ್ಕಿಂತ ಹೆಚ್ಚು ಸರ್ಕಾರಿ ಶಾಲೆಗಳನ್ನ ಈಗಿನ ಸರ್ಕಾರ ಮುಚ್ತಾ ಇದೆ. ಆ ಮುಚ್ಚೋದಕ್ಕೂ ಒಂದು ಕೆ ಪಿ ಎಸ್ ಸಿ ಅಂತ ಮತ್ತೆ ಈಗ ತೆಗಿತಾ ಇದ್ದಾರೆ. ಅದರಲ್ಲಿ ಮತ್ತೆ ಬಕೆಟ್ ಬಕೆಟ್ ಹಿಡಿದು ಬಿಟ್ಟು ಮಕ್ಕಳನ್ನ ಓದಿಸ್ಬೇಕಾದಂತ ಪರಿಸ್ಥಿತಿ ಮತ್ತೆ ಉಂಟು ಮಾಡ್ತಾ ಇದ್ದಾರೆ. ಈ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳು ಓದೋರು ಬುದ್ಧಿವಂತರಲ್ಲ ಅಥವಾ ದಡ್ರಲ್ಲ ಅನ್ನೋದಕ್ಕಿಂತಲೂ ಅಲ್ಲಿ ಸಿಗ್ತಕ್ಕಂಥ ಶಿಕ್ಷಣಕ್ಕೆ ಆ ಏನು ಈ ಮುಖ್ಯ ಶಿಕ್ಷಕರು ಅಂತ ಏನ್ ಕೂರ್ಸಿರ್ತಾರಲ್ಲ, ಅವ್ರು ಮಾತ್ರ ಸ್ವಲ್ಪ ಹಿಂದುಳಿದು ಈ ಬಡ ಮಕ್ಕಳನ್ನು ಬೆಳೆಸ್ತಕ್ಕಂಥ ಕೆಲಸವನ್ನ ಈ ಶಿಕ್ಷಕರು ಮಾಡ್ತಾ ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣ್ ಬರ್ತಾ ಇದೆ. ಬಟ್ ಈ ಸಂಘಟನೆಯ ಉದ್ದೇಶ ಶಿಕ್ಷಣಕ್ಕೆ ಹೆಚ್ಚಿನ ಗೌರವವನ್ನು ಕೊಟ್ಟು ಮಕ್ಕಳನ್ನು ಉತ್ತಮ ಅಂದ್ರೆ ಬುದ್ಧಿವಂತರನ್ನಾಗಿ ಮಾಡಬೇಕು ಎಂಬುದಷ್ಟೇನೆ ಇದರ ಅಜೆಂಡಾ. ಅಂದ್ರೆ ಈ ಸಂಘಟನೆಯಿಂದ ಆದಷ್ಟು ಪ್ರತಿಯೊಬ್ರು ಅರ್ಥ ಮಾಡ್ಕೊಳ್ಳಿ, ಉತ್ತಮ ಸಮಾಜದ ನಿರ್ಮಾಣಕ್ಕೆ ಶಿಕ್ಷಣದ ಅವಶ್ಯಕತೆ ಅತಿ ಹೆಚ್ಚಿದೆ ಅಂತ ಹೇಳ್ತಾ ಈ ವಿಡಿಯೋದ ಪಕ್ಕದಲ್ಲಿ ಬರ್ತಕ್ಕಂತ ಎಲ್ಲ ವಿಡಿಯೋವನ್ನ ಸಂಕ್ಷಿಪ್ತವಾಗಿ ಕೇಳ್ಕೊಂಡು ಬನ್ನಿ. ಇದು Dvg Voice, ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ.